ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರ ದಿವ್ಯ ಸಿದ್ಧಾಂತಾನುಸಾರೇಣ ಭಗವಂತನ ಮಹಿಮೆಯನ್ನು ತಿಳಿದು ಆ ಭಗವಂತನ ಮಹಿಮೆಯನ್ನು ನಾವು ಎಷ್ಟು ಸಾಧ್ಯವೋ ಅಷ್ಟು ಚಿಂತನವನ್ನು ಮಾಡುವ ಪ್ರಯತ್ನವನ್ನು ನಡೆಸಬೇಕು. ನಮ್ಮ ಜೀವನದೊಳಗೆ ಬೆಳಗಿನಿಂದ ರಾತ್ರಿಯವರೆಗೆ, ರಾತ್ರಿಯಿಂದ ಬೆಳಗಿನವರೆಗೆ ಒಟ್ಟಾರೆ 24 ಗಂಟೆಯಾದರೂ ಕೂಡ ಆ ಎಲ್ಲ ಕಾಲ ವ್ಯರ್ಥವಾಗಿ ಹೋಗ್ತಿರ್ತದೆ. ಎಷ್ಟು ಕಾಲ ನಾವು ಭಗವಂತನನ್ನು ಭಕ್ತಿ ಪುರಸ್ಸರವಾಗಿ ಭಗವಂತನ ಚಿಂತನವನ್ನು ಮಾಡ್ತೇವೆ, ಭಗವಂತನ ಬಗ್ಗೆ ಗೌರವವನ್ನು ತಾಳಿ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತೇವೆ, ಅಷ್ಟು ಕಾಲ ಅದು ನಮ್ಮ ಕಾಲ, ಅದು ನಮಗೆ ಫಲವತ್ತಾದ ಕಾಲ. ಭಗವಂತ ಕೃಪೆ ಮಾಡಲು ಅದನ್ನು ಸ್ವೀಕರಿಸಿ ನಮ್ಮ ಮೇಲೆ ಅನುಗ್ರಹವನ್ನು ಮಾಡ್ತಾನೆ ಅಂಥ ಕಾಲ.